ನಮಸ್ಕಾರ ಗೆಳೆಯರೆ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ವಿಡಿಯೋದಲ್ಲಿ ಇವತ್ತು ಕೆಲವು ಇಂಪಾರ್ಟೆಂಟ್ ಕಂಪನಿಗಳು ತಮ್ಮ Q4 result ಅನ್ನ ಅನೌನ್ಸ್ ಮಾಡೋದಿತ್ತು. ಫೈನಲಿ ರಿಸಲ್ಟ್ಸ್ ಬಂದಿದೆ. ನೋಡೋಣ ಆ ಕಂಪನಿಯ ರಿಸಲ್ಟ್ಸ್ ಗಳು ಹೇಗಿದೆ ಅನ್ನೋದನ್ನ ಓವರ್ ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನವನ್ನು ಮಾಡೋಣ. ಜೊತೆಗೆ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಇನ್ನಿತರ ಕೆಲವು ಅಪ್ಡೇಟ್ಗಳನ್ನು ಕೂಡ ನಾವು ಇದೇ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ಕಂಪನಿ ವಿಪ್ರೋ ಇವತ್ತು ತನ್ನ Q4 result ಅನ್ನು ಅನೌನ್ಸ್ ಮಾಡಿದೆ. ರಿಸಲ್ಟ್ ಹೇಗಿದೆ ಅನ್ನೋದನ್ನು ನೋಡೋಣ. ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ಸ್ ಇರುವಂತಹ ಪೇಜ್ ಅನ್ನು ನಾನೀಗ ಓಪನ್ ಮಾಡಿದ್ದೀನಿ. ಇಲ್ಲಿ ಸೀಕ್ವೆನ್ಸ್ ನೋಡಬಹುದು, ಮಾರ್ಚ್, ಡಿಸೆಂಬರ್, ಮಾರ್ಚ್ ಇದೆ. ಹಾಗೆ ಇಲ್ಲಿ ಮೆನ್ಷನ್ ಮಾಡಿರುವಂತಹ ನಂಬರ್ಸ್ ಏನಿದೆ ಇದೆಲ್ಲವೂ ಕೂಡ ಮಿಲಿಯನ್ಸ್ ಅಲ್ಲಿ ಇದೆ, ರುಪೀಸ್ ಇನ್ ಮಿಲಿಯನ್ಸ್. ಹಿಂದಿನ ವರ್ಷ ನೋಡಬಹುದು ಕಂಪನಿಯ ಟೋಟಲ್ ಇನ್ಕಮ್ 2,28,612 ಮಿಲಿಯನ್ ಇತ್ತು. ಹಿಂದಿನ ಕ್ವಾರ್ಟರ್ಲಿ 2,33,529 ಮಿಲಿಯನ್ ಇತ್ತು. ಈಗ 2,36,925 ಮಿಲಿಯನ್ಗೆ ಅಪ್ ಆಗಿದೆ. ಇಯರ್ಲಿ ಇಂಪ್ರೂವ್ ಆಗಿದೆ ಕಂಪನಿಯ ಪರ್ಫಾರ್ಮೆನ್ಸ್, ಹಾಗೆ ಕ್ವಾರ್ಟರ್ಲಿ ಕೂಡ ಇಂಪ್ರೂವ್ ಆಗಿದೆ. Over all yearly quarterly improvement ಕಂಪನಿಯ ಇನ್ಕಮ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಎಕ್ಸ್ಪೆನ್ಸಸ್ ಅಲ್ಲಿ ನೋಡಿದರೆ ಟೋಟಲ್ ಎಕ್ಸ್ಪೆನ್ಸಸ್ ಹಿಂದಿನ ವರ್ಷ ನೋಡಬಹುದು 1,89,788 ಇತ್ತು. ಹಿಂದಿನ ಕ್ವಾರ್ಟರ್ಲಿ 1,88,701, ಈಗ 1,89,786. ಇನ್ಲೈನ್ ಪರ್ಫಾರ್ಮೆನ್ಸ್ ಇದೆ. ಅದರಲ್ಲೂ ನಾವು ಇಯರ್ಲಿ ಕಂಪೇರ್ ಮಾಡಿದ್ರೆ ಆಲ್ಮೋಸ್ಟ್ ಸೇಮ್ ಇದೆ. 1,89,788 ಮಿಲಿಯನ್ ಇಂದ 1,89,786 ಮಿಲಿಯನ್ ಇಳಿದಿದೆ. ಹಂಗ್ ನೋಡಿದ್ರೆ 2 ಮಿಲಿಯನ್ ಕಡಿಮೆ ಕೂಡ ಆಗಿದೆ ಕಂಪನಿಯ ಎಕ್ಸ್ಪೆನ್ಸಸ್ ಈ ಕ್ವಾರ್ಟರ್ ಅಲ್ಲಿ. ಇನ್ನು ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ನಮಗೆ PBT ಸಿಗುತ್ತೆ. PBT ನೋಡಬಹುದು, ಇಲ್ಲಿ ಕೆಲವೊಂದು ಕಂಪನಿಯ ಅಸೋಸಿಯೇಟೆಡ್ ಜಾಯಿಂಟ್ ವೆಂಚರ್ಸ್ ಆಡ್ ಆಗಿದೆ. ನಂತರ PBT ಅಲ್ಲಿ ನೋಡಬಹುದು, ಹಿಂದಿನ ವರ್ಷ 38,622 ಮಿಲಿಯನ್ ಇತ್ತು. ಹಿಂದಿನ ಕ್ವಾರ್ಟರ್ಲಿ 44,533 ಮಿಲಿಯನ್, ಈಗ 47,430 ಮಿಲಿಯನ್ ಇದೆ. ಇಯರ್ಲಿ ಕ್ವಾರ್ಟರ್ಲಿ ಎರಡು ಕಡೆ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಕಳೆದ್ಮೇಲೆ ಪ್ರಾಫಿಟ್ ಫಾರ್ the period ಅನ್ನು ನೋಡಿದರೆ ನೋಡಬಹುದು, ಹಿಂದಿನ ವರ್ಷ 28,582 ಮಿಲಿಯನ್, ಹಿಂದಿನ ಕ್ವಾರ್ಟರ್ಲಿ 33,667, ಈಗ 35,881. ಇಯರ್ಲಿ ಅಪ್ ಆಗಿದೆ, ಕ್ವಾರ್ಟರ್ಲಿ ಕೂಡ ಅಪ್ ಆಗಿದೆ. ಕಂಪನಿಯ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ಕ್ವಾರ್ಟರ್ಲಿ ಇಯರ್ಲಿ ಎರಡು ಕಡೆ ನಂಬರ್ಸ್ ಅಲ್ಲಿ. ನಂತರ ನಾವು EPS ಅಲ್ಲಿ ನೋಡಿದರೆ ಸೇಮ್ ಪ್ರಪೋರ್ಷನೇಟ್ ಅಲ್ಲಿ ಎಲ್ಲೂ ಕೂಡ ಅಡ್ಜಸ್ಟ್ ಆಗುತ್ತೆ. ನೋಡಬಹುದು 2.71 ಇಂದ 3.21, ಈಗ 3.41. ಇಯರ್ಲಿ ಕ್ವಾರ್ಟರ್ಲಿ ಕಂಪನಿಯ ಪರ್ಫಾರ್ಮೆನ್ಸ್ ಚೆನ್ನಾಗಿ ಇಂಪ್ರೂವ್ ಆಗಿದೆ, ಅದನ್ನು ನೀವು ಇಲ್ಲಿ ಅಬ್ಸರ್ವ್ ಮಾಡಬಹುದು. ಇನ್ನು ಕಂಪನಿಯ ಸೆಗ್ಮೆಂಟ್ ವೈಸ್ ರೆವೆನ್ಯೂ ನೋಡಿದರೆ ಕಾಂಟಿನೆಂಟ್ ವೈಸ್ ಕಂಪನಿಯ segment wise revenue company mention ಮಾಡುತ್ತೆ. ಅಮೆರಿಕಾ 1 ಅಲ್ಲಿ ನೋಡಬಹುದು, ಎರಡು ಕಡೆ ಇಂಪ್ರೂವ್ಮೆಂಟ್ ಇದೆ ಕ್ವಾರ್ಟರ್ಲಿ ಇಯರ್ಲಿ. ಅಮೆರಿಕಾ 2 ನಲ್ಲೂ ಕೂಡ ಇಂಪ್ರೂವ್ಮೆಂಟ್ ಇದೆ ಎರಡು ಕಡೆ. ನಂತರ ಯುರೋಪ್ ಅಲ್ಲಿ ಕೂಡ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು, ಬಟ್ ಯುರೋಪ್ ಅಲ್ಲಿ ಡೌನ್ ಆಗಿದೆ. ಕ್ವಾರ್ಟರ್ಲಿ ಇಯರ್ಲಿ ಎರಡು ಕಡೆ ಡೌನ್ ಪರ್ಫಾರ್ಮೆನ್ಸ್ ಇದೆ ಯುರೋಪ್ ಅಲ್ಲಿ. ಇನ್ನು ಬೇರೆ ರೀಜನ್ ಏಷ್ಯಾ ಪ್ಯಾಸಿಫಿಕ್ ರೀಜನ್ ನೋಡಬಹುದು, ಇಲ್ಲಿ ಕ್ವಾರ್ಟರ್ಲಿ ಸ್ವಲ್ಪ ಇಂಪ್ರೂವ್ ಆಗಿದೆ, ಬಟ್ ಇಯರ್ಲಿ ಡೌನ್ ಇದೆ ಪರ್ಫಾರ್ಮೆನ್ಸ್. ಅಮೆರಿಕಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಯುರೋಪ್ ಹಾಗೂ ಏಷ್ಯಾ ಪ್ಯಾಸಿಫಿಕ್ ರೀಜನ್ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ, ಅದನ್ನ ನೀವು ಇಲ್ಲಿ ಅಬ್ಸರ್ವ್ ಮಾಡಬಹುದು. ಓವರ್ ಆಲ್ ನಾವು ಕಂಪನಿಯ ನಂಬರ್ಸ್ ಅನ್ನು ನೋಡಿದ್ರೆ ಚೆನ್ನಾಗಿದೆ, ಬಟ್ ಎಕ್ಸ್ಪೆಕ್ಟೇಷನ್ ಎಷ್ಟಿತ್ತು, ಜೊತೆಗೆ ಫ್ಯೂಚರ್ ಗೈಡೆನ್ಸ್ ಬಗ್ಗೆ ಏನು ಹೇಳಿದೆ ಕಂಪನಿ, ಅದರ ಮೇಲೆ ಸ್ಟಾಕ್ ರಿಯಾಕ್ಷನ್ ನಾಳೆ ನೋಡ್ಲಿಕ್ಕೆ ಸಿಗುತ್ತೆ. ನಾವು ಎಕ್ಸ್ಪೆಕ್ಟೇಷನ್ ನೋಡಿದ್ರೆ ET ನಾವು ಒಂದು ವಿವರಣೆಯನ್ನು ಕೊಟ್ಟಿದೆ ನೋಡುವುದು.
ರೆವಿನ್ಯೂನಲ್ಲಿ ಇನ್ ಲೈನ್ ಪರ್ಫಾರ್ಮೆನ್ಸ್ ಇದೆ. ಏನು ಎಸ್ಟಿಮೇಷನ್ಸ್ ಇತ್ತು ಅಷ್ಟೇ ಬಂದಿದೆ. ಹಾಗೆ ಪ್ಯಾಟ್ ಅಲ್ಲಿ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಅಂದ್ರೆ ಎಕ್ಸ್ಪೆಕ್ಟೇಷನ್ಸ್ ಗಿಂತ ಮೇಲೆ ಬಂದಿದೆ, ಅಬೋವ್ ಬಂದಿದೆ ಪ್ರಾಫಿಟ್ ಆಫ್ಟರ್ ಟ್ಯಾಕ್ಸ್ ಅಲ್ಲಿ. ನಂತರ ಮಾರ್ಜಿನ್ಸ್ ಅಲ್ಲಿ ಇನ್ ಲೈನ್ ಪರ್ಫಾರ್ಮೆನ್ಸ್ ಇದೆ. ಅಂದ್ರೆ ಎಸ್ಟಿಮೇಷನ್ಸ್ ಅನ್ನ ದೊಡ್ಡ ಮಟ್ಟದಲ್ಲಿ ಬೀಟ್ ಮಾಡಿಲ್ಲ, ಇನ್ ಲೈನ್ ಪರ್ಫಾರ್ಮೆನ್ಸ್ ಇದೆ, ಪ್ಯಾಟ್ ಅಲ್ಲಿ ಬೀಟ್ ಮಾಡಿದೆ. ಇಲ್ಲೂ ಕೂಡ ಪಾಸಿಟಿವ್ ಇದೆ ಅಂತಾನೆ ಹೇಳ್ಬೋದು, ನೆಗೆಟಿವ್ ಏನಿಲ್ಲ. ಆದ್ರೆ ಕಂಪನಿಯ ಫ್ಯೂಚರ್ ಗೈಡೆನ್ಸ್ ತುಂಬಾನೇ ಮ್ಯಾಟರ್ ಆಗುತ್ತೆ IT ಕಂಪನೀಸ್ಗೆ. ನೋಡೋದು, Wipro Q4 results: net profit rises 6% QQ, quarter on quarter 6% up ಆಗಿದೆ, 3570 ಕೋಟಿ ತಲುಪಿದೆ. But firm forecast weak Q1 revenue. ಇದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. Q1 revenue weak ಆಗಿರುತ್ತೆ ಅನ್ನುವಂತ ಮಾತನ್ನ ಹೇಳ್ತಾ ಇದೆ ಕಂಪನಿ. ಹಾಗೆ ನೋಡಬಹುದು, Wipro guides for revenue degrowth of 1.5 to 3.5% for Q1 FY 26. Revenue degrowth ಕೊಡ್ತಾ ಇದೆ, ವೀಕ್ ಆಗಿರುತ್ತೆ Q1 ಅನ್ನುವಂತ ಮಾತನ್ನ ಕಂಪನಿ ಹೇಳ್ತಾ ಇದೆ. ಅಂದ್ರೆ 1.5 ಏನಿದೆ, ಇದು minus. Information technology major Wipro has guided revenue in the range of -1.5 to -3.5% for the first quarter of financial year 2026. ಅಂದ್ರೆ ನೆಕ್ಸ್ಟ್ ಜೂನ್ ಕ್ವಾರ್ಟರ್ ಏನ್ ರಿಸಲ್ಟ್ ಬರುತ್ತೆ, ಅಲ್ಲಿ ಡಿ ಗ್ರೋತ್ ಎಕ್ಸ್ಪೆಕ್ಟ್ ಮಾಡ್ತಾ ಇದೆ. ಇದು ಖಂಡಿತ ಒಳ್ಳೆ ಸುದ್ದಿ ಅಂತೂ ಅಲ್ಲ. ಯಾಕೆಂದ್ರೆ ಮಾರ್ಕೆಟ್ ಯಾವತ್ತು ಎಕ್ಸ್ಪೆಕ್ಟ್ ಮಾಡೋದು ಗ್ರೋತ್ ಅನ್ನ. ಅದು 1% ಗ್ರೋ ಆಗುತ್ತೋ, 2% ಆಗುತ್ತೋ, 5% ಆಗುತ್ತೋ, ಅದು ಬೇರೆ ವಿಚಾರ. ಬಟ್ ಗ್ರೋತ್ ಇರಬೇಕಾಗುತ್ತೆ. ಇನ್ ಕೇಸ್ ಇಲ್ಲಿ ಕಂಪನಿ ಡಿ ಗ್ರೋತ್ ರಿಪೋರ್ಟ್ ಮಾಡಿದೆ ಈಗ, ಅಂದ್ರೆ ಹೇಳ್ತಾ ಇದೆ ಮುಂದಿನ ಕ್ವಾರ್ಟರ್ಲಿ ಡಿ ಗ್ರೋತ್ ಇರ್ಬೋದು ಅಂತ. ಇನ್ ಕೇಸ್ ಮುಂದಿನ ಕ್ವಾರ್ಟರ್ ಅಲ್ಲಿ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಬಂದ್ರು ಅದು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುವಂತ ಚಾನ್ಸಸ್ ಇರುತ್ತೆ ನೆಕ್ಸ್ಟ್ ರಿಸಲ್ಟ್ ಬಂದಾಗ. ಯಾಕೆಂದ್ರೆ ರಿಯಾಕ್ಷನ್ ಇವಾಗಲೇ ಬರುವಂತ ಚಾನ್ಸಸ್ ಇರುತ್ತೆ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ವಿಪ್ರೋ ADR ಇದೆ, ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಲಿಸ್ಟ್ ಆಗಿದೆ. ಈಗಾಗಲೇ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗ್ತಾ ಇದೆ, ನೋಡಬಹುದು. 4.5% ಡೌನ್ ಆಗಿದೆ ಸ್ಟಾಕ್ ADR ಅಲ್ಲಿ. ಈವನ್ ಇನ್ಫೋಸಿಸ್ ನ ಮೇಲೂ ಕೂಡ ಇದರ ಇಂಪ್ಯಾಕ್ಟ್ ಬಿದ್ದಿದೆ. ಮೋರ್ ದನ್ 2% ಇನ್ಫೋಸಿಸ್ ಕೂಡ ಡೌನ್ ಆಗಿದೆ, ನೋಡಬಹುದು. ಈಗ ನೋಡಬಹುದು, 3.37 ಆಯ್ತು. ಅಂದ್ರೆ ಈಗಾಗಲೇ ನೆಗೆಟಿವ್ ಪರ್ಫಾರ್ಮೆನ್ಸ್ ಕೂಡ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಗ್ತದೆ. ನೋಡೋಣ ನಮ್ಮ ಮಾರ್ಕೆಟ್ ಅಲ್ಲಿ ಯಾವ ರೀತಿ ನಾಳೆ ರಿಯಾಕ್ಷನ್ ಬರುತ್ತೆ ವಿಪ್ರೋದಲ್ಲಿ ಅಂತ. ಇನ್ನು ನೆಕ್ಸ್ಟ್ ಸ್ಟಾಕ್ ಗೆ ಬರೋದಾದ್ರೆ WAAREE RENEWABLE TECHNOLOGIES. ಇದು ಕೂಡ ಇವತ್ತು ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ವಾರಿ ಎನರ್ಜೀಸ್ಗೆ ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ, ಇದು ರಿನ್ಯೂವಬಲ್ ಟೆಕ್ನಾಲಜೀಸ್. ಇದರ ರಿಸಲ್ಟ್ ಕೂಡ ಇವತ್ತು ಬಂದಿದೆ. ರಿಸಲ್ಟ್ ಅನ್ನು ನೋಡೋಣ. ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ಸ್ ಇರುವಂತಹ ಪೇಜ್ ಅನ್ನು ಓಪನ್ ಮಾಡಿದೀನಿ. ಇಲ್ಲಿ ಮೆನ್ಷನ್ ಮಾಡಿರುವಂತ ನಂಬರ್ಸ್ ಎಲ್ಲಾನು ಕೂಡ ಲಕ್ಷಗಳಲ್ಲಿದೆ. ಸೇಮ್ ಮಾರ್ಚ್, ಡಿಸೆಂಬರ್, ಮಾರ್ಚ್ ಇದೆ ಸೀಕ್ವೆನ್ಸ್. ಟೋಟಲ್ ಇನ್ಕಮ್ ಅನ್ನು ನೋಡಿದರೆ ಹಿಂದಿನ ವರ್ಷ ನೋಡಬಹುದು 27,535 ಇತ್ತು. ಹಿಂದಿನ ಕ್ವಾರ್ಟರ್ಲಿ 36,412, ಈಗ 48,143. ಇಯರ್ಲಿ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಈವನ್ ಕ್ವಾರ್ಟರ್ಲಿ ಕೂಡ ತುಂಬಾ ಒಳ್ಳೆ ಇಂಪ್ರೂವ್ಮೆಂಟ್ ಕಂಪನಿಯ ನಂಬರ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ರೆವಿನ್ಯೂ ವೈಸ್. ನಂತರ ಎಕ್ಸ್ಪೆನ್ಸಸ್, ಹಿಂದಿನ ವರ್ಷ 20,327 ಲಕ್ಷವನ್ನು ಖರ್ಚು ಮಾಡಿತ್ತು ಕಂಪನಿ. ಹಿಂದಿನ ಕ್ವಾರ್ಟರ್ಲಿ 29,339, ಈಗ 35,625 ಲಕ್ಷ ಖರ್ಚು ಮಾಡಿದೆ. ನಂತರ ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ PBT ಸಿಗುತ್ತೆ. PBT ನೋಡಬಹುದು, ಹಿಂದಿನ ವರ್ಷ 7,207 ಇತ್ತು, ಹಿಂದಿನ ಕ್ವಾರ್ಟರ್ಲಿ 7,073, ಈಗ 12,518. ಇಯರ್ಲಿ, ಕ್ವಾರ್ಟರ್ಲಿ ಎರಡು ಕಡೆ ಇಂಪ್ರೂವ್ ಆಗಿದೆ ಕಂಪನಿಯ ನಂಬರ್ಸ್ ನೋಡಬಹುದು PBT ಅಲ್ಲಿ.
ಇನ್ನು ಎಕ್ಸೆಪ್ಷನಲ್ ಐಟಮ್ಸ್ ಕೂಡ ಆಡ್ ಆಗಿದೆ, ಆಡ್ ಆಗಿಲ್ಲ, ಆಕ್ಚುಲಿ ಮೈನಸ್ ಆಗಿದೆ 401, ಅಂದ್ರೆ ನಿಯರ್ಲಿ 4 ಕೋಟಿ ಎಕ್ಸೆಪ್ಷನಲ್ ಐಟಮ್ಸ್ ಮೈನಸ್ ಆಗಿದೆ ಕಂಪನಿಯ PBT ನಲ್ಲಿ. ಹಾಗಾಗಿ ಮುಂದುವರೆದ ನಂಬರ್ಸ್ ಚೇಂಜ್ ಆಗುತ್ತೆ ನೋಡಬಹುದು, 12,116 ಆಯ್ತು. ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ನ ಕಳೆದ ಮೇಲೆ ಕಂಪನಿಯ ಪ್ರಾಫಿಟ್ ಫಾರ್ the period ನಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಹಿಂದಿನ ವರ್ಷ ನೋಡಬಹುದು 5,131 ಇತ್ತು, ಹಿಂದಿನ ಕ್ವಾರ್ಟರ್ಲಿ 5,348, ಈಗ 9,376. ಇಯರ್ಲಿ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗಿದೆ. ಹಾಗೆ ಕ್ವಾರ್ಟರ್ಲಿ ಕೂಡ ತುಂಬಾ ಒಳ್ಳೆ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ ಕಂಪನಿಯ ನಂಬರ್ಸ್ ಅಲ್ಲಿ. ಇನ್ನು EPS ಅಲ್ಲಿ ನೋಡಿದ್ರೆ ಸೇಮ್ ಪ್ರಪೋರ್ಷನೇಟ್ ಕೂಡ ಅಡ್ಜಸ್ಟ್ ಆಗುತ್ತೆ ನೋಡಬಹುದು. 4.93, 5.14, ಈಗ 9 ಇದೆ. ತುಂಬಾ ಒಳ್ಳೆ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಕ್ಕಿದೆ ಕಂಪನಿಯ ನಂಬರ್ಸ್ ಅಲ್ಲಿ. ಇನ್ನು ಬೇಕಿದ್ರೆ ಕಂಪನಿಯ ಕ್ಯಾಶ್ ಫ್ಲೋ ಕೂಡ ಒಂದ್ಸಲ ಚೆಕ್ ಮಾಡ್ಕೊಳ್ಬಹುದು. Especially net cash inflow from operating activities ನೋಡಬಹುದು, 12,791ರಿಂದ 30,569ಕ್ಕೆ ಜಂಪ್ ಆಗಿದೆ. ಒಳ್ಳೆ improvement company operating cash flow ನಲ್ಲಿ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡೋಣ ನಾಳೆ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಸ್ಟಾಕ್ ಅಲ್ಲಿ ಅಂತೂ ಇವತ್ತು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು, ರಿಸಲ್ಟ್ ಕೂಡ ಚೆನ್ನಾಗಿದೆ. ನೋಡೋಣ ನಾಳೆ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಯಾಕೆಂದ್ರೆ ರಿಸಲ್ಟ್ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿದೆ, ಹಾಗಾಗಿ ನಮಗೆ ರಿಯಾಕ್ಷನ್ ನಾಳೆ ನೋಡ್ಲಿಕ್ಕೆ ಸಿಗುತ್ತೆ. ನಾಳೆ ಸ್ಟಾಕ್ ಅನ್ನ ಅಬ್ಸರ್ವ್ ಮಾಡಬಹುದು, ರಿಸಲ್ಟ್ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಇನ್ನು ಏಂಜಲ್ ಒನ್ ನ ರಿಸಲ್ಟ್ ಕೂಡ ಇವತ್ತು ಬರಬೇಕಾಗಿದೆ, ಬಟ್ ಇಲ್ಲಿವರೆಗೂ ಅನೌನ್ಸ್ ಆಗಿಲ್ಲ. ಅಂದ್ರೆ ನಾನೇನು ಈಗ ವಿಡಿಯೋ ರೆಕಾರ್ಡ್ ಮಾಡ್ತಾ ಇದ್ದೀನಿ, ಇಲ್ಲಿವರೆಗೂ ಕೂಡ ಅನೌನ್ಸ್ ಆಗಿಲ್ಲ. ಬಹುಶಃ ಇದನ್ನ ನಾವು ಮಾರ್ನಿಂಗ್ ವಿಡಿಯೋದಲ್ಲಿ ನೋಡ್ಲಿಕ್ಕೆ ಸಾಧ್ಯ ಆಗೋದು. ಆಸ್ ಯೂಶುವಲ್ ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡುವಾಗ ತಿಳಿಸ್ಕೊಡುವಂತ ಪ್ರಯತ್ನವನ್ನ ಮಾಡ್ತೀನಿ, ಯಾಕಂದ್ರೆ ಇಲ್ಲಿವರೆಗೂ ಅನೌನ್ಸ್ ಆಗಿಲ್ಲ ರಿಸಲ್ಟ್. ಬೇರೆ ಸುದ್ದಿಗಳ ಕಡೆ ನಾವು ನೋಡಿದರೆ ಟ್ರಂಪ್ ಟ್ಯಾರಿಫ್ ಗೆ ಸಂಬಂಧಪಟ್ಟಂತೆ ನೋಡಬಹುದು. Trump's tariff threaten over $350 million of exports, force Indian MSMEs to de-risk from US. Trump tariff ನ ಕಾರಣಕ್ಕೆ ನಮ್ಮ Indian companies, MSMEs, especially medium, small, micro enterprises US ಗೆ ಏನು ಸಪ್ಲೈ ಅನ್ನ ಮಾಡ್ತಿದ್ವು, ಅದನ್ನ ಬಿಟ್ಟು ಬೇರೆ ಕಡೆ ಕಾನ್ಸಂಟ್ರೇಷನ್ ಮಾಡುವಂತ ಪರಿಸ್ಥಿತಿಗೆ ಬಂದಿದೆ. ಯಾಕೆಂತಂದ್ರೆ ರಿಸ್ಕ್ ಅನ್ನ ಕಡಿಮೆ ಮಾಡ್ಕೊಳ್ಳೇಬೇಕು, ಯಾಕಂದ್ರೆ ಎಲ್ಲೋ ಒಂದ್ ಕಡೆ ಲಾಭವನ್ನ ಗಳಿಸಬೇಕು, ಅದೇ ಉದ್ದೇಶ ಕಂಪನಿಗಳದು. ಹಾಗಾಗಿ ಇರುವಂತ ರಿಸ್ಕ್ ಅನ್ನ ಡಿ ರಿಸ್ಕ್ ಮಾಡಬೇಕು ಅಂತಂದ್ರೆ ಬೇರೆ ಕಡೆ ಕಾನ್ಸಂಟ್ರೇಷನ್ ಮಾಡಬೇಕು. ಆ ನಿಟ್ಟಿನಲ್ಲಿ ಪ್ರಯತ್ನವನ್ನ ಮಾಡ್ತಿದ್ದಾವೆ ಕಂಪನಿ. ಇನ್ನು ಕ್ಲೋಸ್ ಮಾಡೋದಕ್ಕೆ ಮುಂಚೆ ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ಒಂದ್ಸಲ ಕಣ್ಣಾಡ್ಸೋದಾದ್ರೆ 301 ಪಾಯಿಂಟ್ಸ್ ಅಥವಾ 0.75% down fall American market ಅಲ್ಲಿ ಆಸ್ ಆಫ್ now ನೋಡ್ಲಿಕ್ಕೆ ಸಿಗ್ತಾ ಇದೆ. ನೋಡೋದು ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಯ್ತು, ಅನಂತರ ಕೂಡ ಡೌನ್ ಪರ್ಫಾರ್ಮೆನ್ಸ್ ಬಂದಿದೆ. ಇನ್ನು ನಾಸ್ಡಾಕ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರ್ತಿದೆ ಅಂದ್ರೆ ಇಲ್ಲಿ ಸ್ವಲ್ಪ ಜಾಸ್ತಿನೇ ಇದೆ ನೆಗೆಟಿವ್ ಇಂಪ್ಯಾಕ್ಟ್. 373 ಪಾಯಿಂಟ್ಸ್ ಅಥವಾ 2.22% ಡೌನ್ ಅಲ್ಲಿ ನಾಸ್ಡಾಕ್ ಟ್ರೇಡ್ ಆಗ್ತಾ ಇದೆ. ಇದಕ್ಕೆ ಕಾರಣ ಈಗಾಗಲೇ ಗೊತ್ತಿರಬಹುದು, ಮಾರ್ನಿಂಗ್ ವಿಡಿಯೋದಲ್ಲೂ ಕೂಡ ಇದರ ಅಪ್ಡೇಟ್ ಅನ್ನ ಕೊಟ್ಟಿದ್ದೆ. ಚಿಪ್ಸ್ ಗೆ ಸಂಬಂಧಪಟ್ಟಂತೆ ಕೆಲವೊಂದು ಅಪ್ಡೇಟ್ ಗಳು ಬಂದಿದ್ದಾವೆ. ಎನ್ವಿಡಿಯಾ ಏನು ಚೈನಾಗೆ ಸಪ್ಲೈ ಮಾಡ್ತಾ ಇತ್ತು, ಅದನ್ನ ಸ್ಟಾಪ್ ಮಾಡ್ಲಿಕ್ಕೆ ಆರ್ಡರ್ ಮಾಡಿದೆ ಸರ್ಕಾರ. ಜೊತೆಗೆ ಚಿಪ್ಸ್ ಮೇಲೆ ಕೆಲವೊಂದು ಟ್ಯಾರಿಫ್ಸ್ ಕೂಡ ಬರ್ಬೋದು ಅನ್ನೋಂತ ಮಾತುಗಳಿದೆ. ಈ ಎಲ್ಲ ಸುದ್ದಿಯ ಕಾರಣಕ್ಕಾಗಿ ಸ್ವಲ್ಪ ನಾಸ್ಡಾಕ್ ಬಿಗ್ ನೆಗೆಟಿವ್ ಪರ್ಫಾರ್ಮೆನ್ಸ್ ಅಲ್ಲಿ ಮುಂದುವರಿತಾ ಇದೆ. ನೋಡೋಣ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅಂತ. ಆಸ್ ಆಫ್ now 2% ಗಿಂತ ಜಾಸ್ತಿ ಡೌನ್ ಅಲ್ಲಿ ಟ್ರೇಡ್ ಆಗ್ತಿದೆ, ಬಟ್ ನೋಡೋಣ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ಅಂತ. ಇನ್ನು FIS DIS activities ನೋಡೋದಾದ್ರೆ ಇವತ್ತಿಂದ ನೋಡಬಹುದು, 3,936 ಕೋಟಿ ನೆಟ್ ಬೈಯಿಂಗ್ ಅನ್ನ FIS ಇವತ್ತು ಮಾಡಿದ್ದಾರೆ. DIS 2,512 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. ಲಾಸ್ಟ್ ಟೂ ಟ್ರೇಡಿಂಗ್ ಸೆಷನ್ ಅಲ್ಲಿ ಒಳ್ಳೆ ಬೈಯಿಂಗ್ ಕೂಡ ನೋಡ್ಲಿಕ್ಕೆ ಸಿಗ್ತಾ ಇದೆ FIS ಕಡೆಯಿಂದ. ನೋಡೋಣ ಇದೇ ರೀತಿ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗುತ್ತಾ ಅಂತ. ಒಟ್ಟಿನಲ್ಲಿ ಲಾಸ್ಟ್ 2 ಡೇಸ್ ಅಲ್ಲಿ ಕಮ್ ಬ್ಯಾಕ್ ಅನ್ನ ಮಾಡಿದ್ದಾರೆ ಸ್ವಲ್ಪ ಮಟ್ಟಿಗೆ FIS. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.